वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं
ಒಂದೇ ಸಲ. ಒಂದೇ ಸಲ. ಹಾಕಿ ಸರ್, ಎಲ್ಲ ಹಾಕಿ ಹಾಕಿ ಹಾಕಿ. ಸರ್, ಹಂಗೆ ಒಂಚೂರು ಬಾಟ ಇಟ್ಕೊಳ್ಳಿ, ಎಳಿಬೇಡಿ.
मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ಹಾಂ, ಅಷ್ಟೇ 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 ಇಟ್ಕೊಳ್ಳಿ ಸಾಕು.
ಬಾರಿಸುವೆ ಎಂದು ಬರೆಯುತ್ತ ಪಾಡುವೆ ಕನ್ನಡ ಡಿಂಡಿಮ ಬಾರಿಸು.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ಜೈ ಭುವನೇಶ್ವರಿಗೆ, ಜೈ ಭುವನೇಶ್ವರಿಗೆ, 9ನೇ ಕನ್ನಡ ರಾಜ್ಯೋತ್ಸವಕ್ಕೆ ಈ ಕನ್ನಡದ ಶುಭಾಶಯಗಳು ತಮಗೆಲ್ಲರಿಗೂ ಸಹ ನಮ್ಮ ಸ್ಥಳೀಯ ಜನಕ್ಕೆ ಕೊಡ್ತಾ ಇದ್ದೀವಿ. ಇಲ್ಲ, ನಾವು ಈಗಾಗಲೇ ನಮ್ಮ ಬಿನ್ನಿಪೇಟೆ ಕ್ಷೇತ್ರ ಕನ್ನಡಿಗರ ಕೋಟೆ ಇದು. ಇದು ಇಡೀ ಕರ್ನಾಟಕದಲ್ಲಿ ಬಿನ್ನಿಪೇಟೆ ಕ್ಷೇತ್ರದಲ್ಲಿ ಕನ್ನಡ ಚಳವಳಿ ಹೋರಾಟಗಳ ವಾಟಾಳ ನಾಗರಾಜು, ನಾರಾಯಣ ಕುಮಾರ್, ಪ್ರಭಾಕರ್ ರೆಡ್ಡಿ, ಹಲವಾರು ಕನ್ನಡ ಹೋರಾಟಗಾರರು ಯಾವುದೇ ಪಕ್ಷಾತೀತವಾಗಿ ಕನ್ನಡ ಪರ ಹೋರಾಟಗಳು ಗೆದ್ದಂಥ ಕ್ಷೇತ್ರ ಅದು. ಆದರೆ ಇಲ್ಲಿ ಕನ್ನಡಿಗರು ಹೆಚ್ಚಾಗಿ ವಾಸಿಸುವಂಥ ಪ್ರದೇಶದಿಂದ ಇಲ್ಲಿ ಕನ್ನಡಿಗರ ಬಗ್ಗೆ ಜಾಗೃತಿಗೊಳಿಸಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಈ ಸ್ಥಳೀಯ ನಮ್ಮ ಯುವಕ ತಂಡ ಹಾಗೆ ಕನ್ನಡ ಹೋರಾಟಗಾರರು ಸಾಕಷ್ಟು ಹೋರಾಟ ಮಾಡಿಕೊಂಡು ಲೋಕಾಪುರದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಸಹ ಈ ಒಂದು ಬಿನ್ನಿಪೇಟೆ ಕ್ಷೇತ್ರದಲ್ಲಿ ವಿಜಯನಗರ ಕ್ಷೇತ್ರ ಆದರೂ ಸಹ ಈ ಒಂದು ನಮ್ಮ ಕನ್ನಡ ಹೋರಾಟಗಾರರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಕನ್ನಡ ಉಳಿಸೋದಕ್ಕೆ ನಮ್ಮ ಪ್ರಥಮವಾದಂಥ ನಮ್ಮ ಕನ್ನಡ ರಾಜ್ಯದಲ್ಲಿ ನಮ್ಮ ಈ ಒಂದು ಕ್ಷೇತ್ರದ ಮೂಲ ಕಾರಣ ಅಂತ ನಾನು ಇವತ್ತು ತಮ್ಗೆ ಹೇಳಕ್ಕೆ
ಶ್ರೀ ವರಸಿದ್ಧಿ ವಿನಾಯಕ ಗೆಳೆಯರ ಬಳಗ ವರ್ಷದ ಶ್ರೀ ವರಸಿದ್ಧಿ ವಿನಾಯಕ ಗೆಳೆಯರ ಬಳಗದಿಂದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ.
ಈ ಸತಿ ಬಂದಿದ್ರು
ಕೃಷ್ಣಪ್ಪ, ಎಂ ಕೃಷ್ಣಪ್ಪ ಅವರು, ಯೂಟು ಆನಂದ್ ರವರು, ನಾರಾಯಣ್ ರವರು, ಪುತ್ತೂರವರು, ಆನಂದ್ ರವರು, ಬಿ ಆನಂದ್ ರವರು, ವಿನಯ್ ಶಿವಪ್ಪ, ಗಾಯತ್ರಿ ಶಿವಪ್ಪ ಅವರು. ಸರ್, ಅನ್ನದಾನ ಇದೆ.
ಆಮೇಲೆ ಜಯಮ್ಮ ಕರಿಯಪ್ಪ ಅವರು ನಮ್ಮ ಸಾಹಿತಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮನೆಗೆ ಹೋಗಿ ಮಾಡ್ತೀವಿ. ಅವರು ಆರೋಗ್ಯ ಸರಿ ಇಲ್ಲದಿರೋದ್ರಿಂದ ಮನೆಗೆ ಹೋಗಿ, ಯಾಕಂದ್ರೆ ಅವರು ಕನ್ನಡ ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡಿ ಸಾಹಿತಿಗಳವರು. ಅವ್ರಿಗೆ ನಾವು ಮನೆಗೆ ಹೋಗಿ ಮಾಡ್ಬೇಕಂತ ನಮ್ಮ ಯುವಕ, ನಮ್ಮ ಸ್ಥಳೀಯ ಕನ್ನಡಿಗರು, ನಮ್ಮ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ನಾವು ಇವತ್ತು ಅವ್ರ ಮನೆಗೆ ಹೋಗ್ತೀವಿ. ತಾವು ಕನ್ನಡ ಪರ ಹೋರಾಟಕ್ಕೆ ಅಂದರೆ ಪ್ರಪ್ರಥಮ ಆದ್ಯತೆ ಇರೋದು ನಮ್ಮ ಈ ಒಂದು ಕ್ಷೇತ್ರದಲ್ಲಿ. ಬಿನ್ನಿಪೇಟೆ ಕ್ಷೇತ್ರ ಅಂದರೆ ಕನ್ನಡಿಗರ ಕೋಟೆ ಇದು, ಕನ್ನಡಿಗರ ಕ್ಷೇತ್ರ ಇದು. ಇಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಗೆದ್ದಿಲ್ಲ, ಮೂಲತಃ ಕನ್ನಡ ಚಳುವಳಿಗಾರರು ಗೆದ್ದಂಥ ಕ್ಷೇತ್ರ ಇದು. ವಾಟಾಳ್ ನಾಗರಾಜ್ ಇರ್ಬೋದು, ನಾರಾಯಣ್ ಕುಮಾರ್ ಇರ್ಬೋದು, ಪ್ರಭಾಕರ್ ರೆಡ್ಡಿ ಇರ್ಬೋದು, ಇವೆಲ್ಲ ಕನ್ನಡ ಪರ ಹೋರಾಟದಲ್ಲೇ ಗೆದ್ದು ಕನ್ನಡ ಚಿಹ್ನೆಯಲ್ಲಿ ಗೆದ್ದಂಥ ಒಂದು ಹೋರಾಟ ಒಂದು ಸ್ಥಳೀಯ ಒಂದು ಕ್ಷೇತ್ರ ಇದು. ಇವತ್ತು ದಿನ ಅದೇ ರೀತಿ ಇವತ್ತು ನಮ್ಮ ಎಂ ಕೃಷ್ಣಪ್ಪನವರು ಕನ್ನಡ ಪರ ಹೋರಾಟಕ್ಕೆ ಒಂದು ಬೆಂಬಲವಾಗಿ ಇವತ್ತು ಮೊನ್ನೆ ನಡೆದಂಥ ಸಾಹಿತ್ಯ ಪರಿಷತ್ತಿನ ನಾವು ಇತಿಹಾಸದಲ್ಲಿ ಕಂಡಂಥ ಬೆಂಗಳೂರಲ್ಲಿ ಇವತ್ತು ಸಾಹಿತ್ಯ ಒಂದು ವಿಜಯನಗರದಲ್ಲಿ ಮಾಡಿದ್ದು ಅಂತಂದರೆ ಇವತ್ತು ತುಂಬ ಸಂತೋಷ ಆಯ್ತು. ಅವರು ಅಂತ ಉಳಿಸ್ತಾ ಇದ್ದಾರೆ ನಮ್ಮ ಶಾಸಕರು. ಅಂತ ಅವ್ರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಅವ್ರ ಬೆಂಬಲ ಇರ್ತೈತೆ ನಾವು ಹೇಳ್ತಾ ಇದ್ದೀವಿ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं।
ರಕ್ಷಣೆ ಮಾಡಿ ಕಾಪಾಡಲಿ, ಅವರಿಗೆ ಯಶಸ್ಸು ಕೀರ್ತಿ ಬರಲಿ. ಪರಮಾತ್ಮ ಇವ್ರನ್ನೆಲ್ಲರನ್ನು ದೀರ್ಘಾಯುಸ್ಸು ಕೊಟ್ಟು ಕಾಪಾಡು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲ ಕನ್ನಡ ಸಂಘದವರು ಒಕ್ಕಲುವಲ್ಲಿಂದ ಬಂದು ಶ್ರೀಮತಿ ಜಯಮ್ಮ ಕರಿಯಣ್ಣ ಕನ್ನಡ ಸಾಹಿತಿಗಳು, ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರು, ಇವರಿಗೆ ಸನ್ಮಾನ ಮಾಡಿದ್ದಕ್ಕೆ ಎಲ್ರಿಗೂ ಚಿರಋಣಿ, ತಲೆಬಾಗಿ ವಂದಿಸುತ್ತೇನೆ.
ಪರಮಾತ್ಮ.
ನಾನು ಸೋಮ್ ಸುಂದರ್, ಇವರ ಎರಡನೇ ಮಗ.
ಈ ಎಲ್ಲ ಅಭಿಮಾನಿಗಳು ನನ್ನನ್ನು ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಂಡ್ರು.
ಲೋಕೋಪಯೋಗ ಇಲಾಖೆಯಲ್ಲಿ ಸತತ 36 ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾದ ಮೇಲೆ ಕನ್ನಡ MA, history MA ಮಾಡಾದ್ಮೇಲೆ ನೊಳಂಬರ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬ ಪ್ರಬಂಧಕ್ಕೆ PhD ಪದವಿಯನ್ನು ಪಡೆದಿರುತ್ತಾರೆ.
ಲೋಕೋಪಯೋಗ ಇಲಾಖೆಯಲ್ಲಿ
ನಮ್ಮ ಕರ್ನಾಟಕ ರಾಜ್ಯದ ಕನ್ನಡ ಇವತ್ತು ಏಕೀಕರಣ ಆಗಿ.
ಕೊಡೋದು ಇಷ್ಟೇ, ಕನ್ನಡಿಗರು ಯಾವತ್ತೂ ಸ್ವಾಭಿಮಾನಿಗಳು, ಅವರು ಸ್ವಾಭಿಮಾನಿಗಳಾಗೇ ಇರಬೇಕು. ನನ್ನನ್ನು ಹುಡ್ಕೊಂಡು ಬಂದು ಸನ್ಮಾನ ಮಾಡ್ತಿದ್ದಾರೆ ಅಂದರೆ ನಾನು ಪುಣ್ಯವಂತಳು. ಇವರೆಲ್ರಿಗೂ ನಾನು ಚಿರಋಣಿ. ಕಟ್ಟಿ ನಾನು ಕನ್ನಡಿಗಳಾಗಿಯೇ ಉಳಿದಿದ್ದೀನಿ. ಕೊನೆವರೆಗೂ ಭಗವಂತ ನನ್ನನ್ನು ಕನ್ನಡಿಗಳಾಗೆ ಉಳಿಸಿ.
ಎಲ್ರಿಗೂ ಭಾಗ್ಯ ಕೊಟ್ಟು ಪರಮಾತ್ಮ ಚೆನ್ನಾಗಿಟ್ಟಿರಪ್ಪ.
Thank you.
Jayamma Kariyanna.
ಸಾಹಿತ್ಯ ಪರಿಷತ್ ಕನ್ನಡ ಆದಮೇಲೆ ಅದಕ್ಕೆಲ್ಲ ಅಪಾರವಾದಂಥ ಸಾಹಿತಿಗಳು ಕೊಡುಗೆ ಅಪಾರ ಇದೆ. ಅದರಲ್ಲಿ ನಮ್ಮ ಬಿನ್ನಿಪೇಟೆ ಕ್ಷೇತ್ರ ಅಂದರೆ ಕನ್ನಡಿಗರ ಕ್ಷೇತ್ರ, ಕನ್ನಡಿಗರ ಕೋಟೆ ಇದು. ಇಲ್ಲಿ ಅಲ್ಲ ಹಲವಾರು ಜನ ಶಾಸಕರಾಗಿ ಆಯ್ಕೆ ಆದರೆ ವಾಟಾಳ್ ನಾಗರಾಜ್ ಇರ್ಬೋದು, ಪ್ರಭಾಕರ್ ರೆಡ್ಡಿ ಇರ್ಬೋದು, ಜಿ ನಾರಾಯಣ ಕುಮಾರ್ ಇರ್ಬೋದು. ಇವರಿಗೆಲ್ಲರಿಗೂ ಸಹ ಮಾರ್ಗದರ್ಶನ ಮಾಡಬೇಕಂದ್ರೆ ಸಾಹಿತಿಗಳು. ನಮ್ಮಲ್ಲೇ ಇರುವಂಥ ಬಿನ್ನಿಪೇಟೆ ಕ್ಷೇತ್ರದಲ್ಲಿ ಸಾಹಿತಿಗಳಾಗಿ ಹಲವಾರು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಜಯಮ್ಮ ಕರಿಯಪ್ಪನವರು, ನಾವಿವತ್ತು ಅವರು ಮನೆಗೆ ಬಂದ ಸನ್ಮಾನ ಮಾಡಲಿಕ್ಕೆ ಅಂತಂದರೆ ಅವ್ರು ಮಾಡಿರುವಂಥ ಒಂದು ಕೊಡುಗೆ ಸಾಹಿತ್ಯಕ್ಕೆ ನಮಗೆ ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಸ್ಥಳೀಯ ಕನ್ನಡಿಗರು ಮನೆಗೆ ಹೋಗಿ ನಾವು ಸನ್ಮಾನ ಮಾಡಬೇಕು ನಮ್ಮ ಸಾಹಿತ್ಯವನ್ನು. ಅವ್ರಿಗೆ ನಾವು ಅವರಿಂದ ಅಪಾರವಾದಂಥ ಒಂದು ಆಶೀರ್ವಾದ ಪಡ್ಕೊಂಡು ಮುಂದೆ ಕನ್ನಡಕ್ಕೆ ಒಂದು ಮಾರ್ಗದರ್ಶನ ಆಗಿ ಮುಂದುವರಿಲಿ ಅಂತೇಳಿ ಅವ್ರ ಹತ್ರ ಆಶೀರ್ವಾದ ಪಡ್ಕೋಬೇಕಂತೇಳಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಮನೆಗೆ ಬಂದು ನಾವು ಬಂದು ಸನ್ಮಾನ ಮಾಡಿದ್ವಿ.
ಪರಮಾತ್ಮ ಎಲ್ರಿಗೂ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು.
ಅದರಿಂದ ತಮಗೆಲ್ಲ
ನನ್ನ ಕನ್ನಡ ಬಂಧುಗಳೆಲ್ಲ ನನ್ನನ್ನು ಗೌರವಿಸ್ತಾ ಇದ್ದಾರೆ.
ಆಯ್ತು ಆಯ್ತು, ಸಮಾಧಾನ.
ಅವರಿಗೆಲ್ಲ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡುವಂತ ನನ್ನಷ್ಟೇ ಬೇಡಿಕೆ ಭಗವಂತ.
ಇರಲಿ, ಬಂದ್ಬಿಡುತ್ತೆ ಅದು.
ಅವರು ಯಾವತ್ತೂ ಸಂತೋಷವಾಗಿರಬೇಕು, ಯಾವತ್ತೂ ಹ್ಯಾಪಿಯಿಂದ ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡಿರಬೇಕು.
ಮೊಟ್ಟ ಮೊದಲು ಕನ್ನಡ ಶಕ್ತಿ ಕೇಂದ್ರ ಸಂಸ್ಥಾಪಕರು, ಅದನ್ನ ಹೇಳು.
ಕನ್ನಡದ ಸಂಸ್ಥಾಪಕರು, ಕನ್ನಡ ಶಕ್ತಿ ಕೇಂದ್ರದ ಸಂಸ್ಥಾಪಕರು.
ಕನ್ನಡ ಶಕ್ತಿ ಕೇಂದ್ರ.
ಭಗವಂತ ಎಲ್ಲರನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡು ಪರಮಾತ್ಮ.
ಆಯ್ತು.
ನಾನೇ ಪುಣ್ಯವಂತಳು, ಕನ್ನಡ ನಾಡಿನಲ್ಲಿ ಕನ್ನಡದ ತಂದೆ ತಾಯಿಗಳಿಗೆ ಮಗಳಾಗಿ ಹುಟ್ಟಿ.
ಒಂದು ನಿಮಿಷ, ಒಂದು ನಿಮಿಷ.
ನಮಸ್ಕಾರ, ನನ್ನ ಹೆಸರು ಕಮಲಾ ಅಂತೇಳಿ. ನಮ್ಮ ಜಯಮ್ಮನವರ ಎರಡನೇ ಸೊಸೆ. ಇಷ್ಟು ಅದ್ದೂರಿಯಿಂದ ಬಂದು ಮನೆ ತನಕ ಬಂದು ಒಂದು ಸನ್ಮಾನ ಅಂತ ಗೌರವಿಸಿದ್ದೀರಾ. ದಯವಿಟ್ಟು ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಕನ್ನಡ ರಾಜ್ಯೋತ್ಸವದ ಶುಭಾಶಯ.
वदनं मधुरं, नयनं मधुरं, हसितं मधुरं, हृदयं मधुरं, गमनं मधुरं, मधुरं। वदनं मधुरं, नयनं मधुरं, हसितं मधुरं, हृदयं मधुरं, गमनं मधुरं, मधुरं। वदनं मधुरं, नयनं मधुरं।